ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಇವತ್ತು ನಿಮಗೆಲ್ಲ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ, ಚಿಕನ್ ಫ್ರೈ ಮಸಾಲ ಹೇಗೆ ಮಾಡೋದು ಅಂತ ನಾನು ತೋರ್ಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಇದು ಅಮ್ಮ ಮನೆಯಲ್ಲಿ ಮಾಡಿರೋಂಥ ಒಂದು ಚಿಕನ್ ಫ್ರೈ ಮಸಾಲ ಸಂಡೇ ಹೋಳ್ಗಾಗಿದೆ. ಆ ಮೊದಲನಾಗಿ ಈ ಥರ ಹೆಚ್ಚಿರೋಂಥ ಕಾಯಿ ಹಾಗೂ ಈರುಳ್ಳಿ, ಇದು ರುಬ್ಬಕ್ಕಂತ ಇಟ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿ ಹಾಗೂ ಟೊಮೆಟೊ ಮತ್ತು ಪುದೀನ, ಕೊತ್ತಂಬರಿ ಎರಡು ಕೂಡ ಹೆಚ್ಚಿ ಕೂಡ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಪ್ಲಸ್ ರುಬ್ಬಕ್ಕೂ ಕೂಡ ಎರಡಕ್ಕೂ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ದಿವಸನೇ ಆಗಿತ್ತು ನಾನು ಈ ಥರ ಫುಡ್ ವೋಲ್ಗ್ ಮಾಡಿ. ಸೊ ಇವತ್ತು ಅಮ್ಮ ಮನೇಲಿ ಮಾಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಸೊ ಒಂದು ಜಾರ್ಗೆ ಸಣ್ಣಗೆ ಹೆಚ್ಚಿರೋದ್ರಿಂದ ತುರ್ಕೊಂಡಿರ್ಲಿಲ್ವಲ್ಲ, ಇದನ್ನ ಫಸ್ಟು ಗ್ರೈಂಡ್ ಮಾಡ್ಕೊಬಿಡೋಣ ಸಣ್ಣಗೆ, ಏಕೆಂದರೆ ಅದು ಕಾಯಿ ಕಾಯಿ ಹಾಗೆ ಸಿಗುತ್ತಲ್ಲ, ಹಾಗೆ ಹಾಗೋಸ್ಕರ ನಾನು ಫಸ್ಟು ಇದನ್ನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಚ್ಛವಾಗಿ ನೀಟಾಗಿ ಚಿಕನ್ ಎಲ್ಲ ತೊಳೆದು ನಮ್ಮ ಅಕ್ಕ ಸಾರ್ಟ್ ಔಟ್ ಮಾಡಿಕೊಡ್ತಾ ಇದ್ದಾಳೆ. ಸೊ ನೋಡಿ, ಆಯಿತು, ರುಬ್ಬಿದ್ದಾಯಿತು. ಇದಾದಮೇಲೆ ಇದೇ ಮಿಕ್ಸಿ ಜಾರ್ಗೆ ಒಂದೆರಡು ಈರುಳ್ಳಿ, ಸಣ್ಣಗೆ ಹೆಚ್ಚಿಕೊಂಡಿರೋವಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಇಡೀ ಹಾಗೂ ಬೆಳ್ಳುಳ್ಳಿ ಹಾಕೋತೀನಿ ಒಂದು ಇಡೀ, ಶುಂಠಿ ಒಂದು ದೊಡ್ಡದೇ ಒಂದು ಪೀಸ್ ಹಾಕ್ಕೊಂಡಿದ್ದೆ, ಅದನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ನಾನು ಯಾವುದೇ ಒಂದು ಅಡುಗೆ ಮಾಡಿದ್ರೂ ಕೂಡ ನಾನು ಶುಂಠಿಗಿಂತ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಎರಡು ಟೊಮೊಟೊ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಬಿಟ್ಟು ರುಬ್ಬಕ್ಕೆ ಮಾತ್ರ ಎರಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಹಾಗೂ ಪುದೀನ, ಕೊತ್ತಂಬರಿ ಎರಡು ಮಿಶ್ರಿತ ಸೊಪ್ಪಿದು, ಸೊ ಅದನ್ನು ಹಾಕ್ಕೊಂಡು ಇವಾಗ ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೈಸಿಗೆ ರುಬ್ಕೊಳ್ಳೋಣ. ಕಾಯಿ ಕಾಯಿ ತೆರಿ ತೆರಿ ಥರ ಎಲ್ಲ ಏನು ಬೇಡ, ನೀರು ಹಾಕ್ಬಿಟ್ಟು ಸಣ್ಣಗೆ ರುಬ್ಕೊಂಡ್ರೆ ನಮಗೆ ಮಸಾಲ ರೆಡಿ ಆಗುತ್ತೆ. ಸಂಡೇ ಏನೇ ಆದ್ರೂ ನಾನ್ ವೆಜ್ ಇಲ್ಲ ಅಂದರೆ ಆ ಮನೆ ಕಳೆನೇ ಇರೋಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಗ್ರೈಂಡ್ ಆಗಿದೆ. ಇದಾದ ನೆಕ್ಸ್ಟ್ಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಅಮ್ಮ ಮನೆಗೆ ಬಂದಿರೋದ್ರಿಂದ ಅಕ್ಕಂಗೆ ಹೇಳಿದೆ ಫ್ರೈ ಮಾಡೋಕ್ಕೆ. ಸೊ ಅವಳು ಏನಂದ್ಲು, ನೀನೇ ಮಾಡಿಬಿಡು, ನಾನು ಮಾಡ್ಕೊಂಡು ಯಾವಾಗೂ ತಿನ್ನೋದಿದ್ದೇ ಇರುತ್ತೆ ಅಂದ್ಲು. ಸೊ ಎಣ್ಣೆ ಕಾದಿದೆ, ನೋಡ್ತಾ ಇದ್ದೀರಲ್ಲ, ಒಂಚೂರು ಈರುಳ್ಳಿ ಹಾಕ್ತೆ ಇದಾಯಿತು. ಇವಾಗ ಸಣ್ಣಗೆ ಹೆಚ್ಚಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಉದ್ದುದ್ದ ಹೆಚ್ಚಿದ್ದೀನಿ. ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೊಳ್ಳೋಣ. ನಾವು ಯಾವುದೇ ಒಂದು ಅಡುಗೆ ಮಾಡ್ಬೇಕಾದ್ರೆ ಎಣ್ಣೆಲಿ ಫಸ್ಟು ಈ ಥರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ಒಂದು ಫ್ಲೇವರೇ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಅರ್ಧಂಬರ್ಧನೇ ಬೇಯಿಸ್ಕೊತಾರೆ, ಅದು ಟೇಸ್ಟು ಬೇರೆ ಕೊಡುತ್ತೆ. ಚೆನ್ನಾಗಿ ನಾವು ಗೋಲ್ಡನ್ ಫ್ರೈ ಮಾಡ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಕೊತ್ತಂಬರಿ ಮತ್ತು ಪುದೀನ ಮಿಶ್ರಿತ ಸೊಪ್ಪಿರುತ್ತಲ್ಲ, ಅದು ಕೂಡ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ.
ನನಗೆ ಸ್ವಲ್ಪ ಎಣ್ಣೆದು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ಅದರಿಂದ ನನಗೆ ತುಂಬ ಭಯ ಆಗುತ್ತೆ. ಆ್ಯಕ್ಚುಲಿ ನಾನು ಫಸ್ಟು ಎಣ್ಣೆಗೆ ಯಾವಾಗಲೂ ಸೊಪ್ಪೆ ಹಾಕ್ತಾಯಿದ್ದಿದ್ದು, ಸಿಡಿಯುತ್ತೆ, ನೀರಿನ ಅಂಶ ಇರುತ್ತಲ್ಲ ಸಿಡಿಯುತ್ತೆ ಅಂದ್ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಇದು ಹಾಕೋತಾ ಇದ್ದೀನಿ. ಅದರ್ವೈಸ್ ನೆಕ್ಸ್ಟು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಇದು ಒಂದು ಮೂರು ಟೊಮೆಟೊ ಇತ್ತು, ಇದೂ ಅಷ್ಟೇ ಅಂತ ಏನು ಚಿಕ್ಕದಿಲ್ಲ, ಸುಮಾರು ಒಂದು ಬಾಕ್ಸ್ ಬಾಕ್ಸ್ಗೆ ಕಟ್ ಮಾಡಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಾದಮೇಲೆ ನೆಕ್ಸ್ಟು ಅಮ್ಮ ಪಕ್ಕದಲ್ಲೇ ಟೀ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಟೀ ಬಿಸಿ ಮಾಡಿಕೊಂಡು ಇವಾಗ ನೋಡಿ ಟೇಸ್ಟ್ ನೋಡ್ತಾ ಇದ್ದಾರೆ. ನಾನು ಕ್ಯಾಮ್ರಾ ಎತ್ತಿದ ತಕ್ಷಣ ಹಾಗೆ ಸ್ಟಾಪ್ ಮಾಡಿ ನೋಡಿ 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 ಹಾಕೊಂಬಿಟ್ರು. ಟೀ ಮಾಡ್ತಾಯಿದ್ರು. ಈ ಕಡೆ ಅಕ್ಕ ಚಿಕನ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಅದಾದಮೇಲೆ ಬಿರಿಯಾನಿ ಮಾಡೋದಕ್ಕೆ ಅಕ್ಕಿ ತೊಳ್ಕೊಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಒಂದೊಂದೇ ಮಾಡೋಣ ಅಂದ್ಬಿಟ್ಟು. ಈ ಕಡೆ ನಮ್ಮ ದೊಡ್ಡಮ್ಮ ಇಂಟ್ರೆಸ್ಟಾಗಿ ನನ್ನ ಫೋನನ್ನು ನೋಡ್ತಾಯಿದ್ರು, ಫೋನ್ ವಾಚನ್ನ ಏನು ಹಿಂಗಿದೆಯಲ್ಲ ಅಂತ. ಹಿಂಗೆ ಹಿಂಗೆ ಬರ್ತಾ ನೋಡೋಣ ತಿರ್ಗಾ ಅಡುಗೆ ಕಡೆ ಬೇಯ್ತಾ ಇದೆ. ನನಗೇನಂದರೆ ಒಂದು ಎಕ್ಸ್ಪೀರಿಯೆನ್ಸ್ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಅಡುಗೆ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಿ. ಹೇಗೆ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನನ್ನ ಕೈ ಫುಲ್ಲು ಬರ್ನಾಗಿದೆ, ಫುಲ್ ಸುಟ್ಕೊಂಡಿದೆ. ನನಗೆ ಈ ಥರ ವಿಡಿಯೋ ಮಾಡ್ಬೇಕಾದ್ರೂ ನಾನು ಯಾವತ್ತೂ ಸುಟ್ಕೊಂಡಿಲ್ಲ, ಏನೋ ಟೈಮ್ ಸರಿ ಇರಲಿಲ್ಲ ಅನಿಸುತ್ತೆ. ನಾನು ಕೈ ಸುಟ್ಕೊಂಡು ತುಂಬ ಕೈ ಎಡಗೈ ನಂದು ಇದಾಗಿದೆ. ನಂಗೆ ಶೂಟ್ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು, ಯಾಕಂದರೆ ಬಿಸಿ ಹಬೆ ಟಚ್ ಟಚ್ ಆಗ್ತಾಯಿದ್ರೆ ಅದು ತುಂಬ ನನ್ನ ಕಾವಿಗೆ ಉರಿ ಆಗ್ತಾಯಿತ್ತು. ಯಾರೇ ಒಂದು ಎಣ್ಣೆ ಅಡುಗೆ ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ. ಇವಾಗ ನಾನು ತೋರಿಸ್ತೀನಿ ನೋಡಿ, ನೋಡಿ ಹೇಗೆ ಸುಟ್ಕೊಂಡಿದ್ದೀನಿ ನಾನು. ಇದು ಪರವಾಗಿಲ್ಲ, ಇವಾಗ ತ್ರೀ ಡೇಸ್ ಆಗಿದೆ. ಮೊನ್ನೆ ಅಂತೂ ಫುಲ್ಲು ಉತ್ಕೊಂಡು ಸ್ವೆಲ್ಲಿಂಗ್ ಅಂತೂ. So be careful in cooking ಅಂತ ಹೇಳ್ತೀನಿ. ಅದು ಆಯಿಲಿಂದ ಕೆಲಸ ಮಾಡ್ಬೇಕಾದ್ರೆ ನನಗೆ ಏನಂದರೆ ಅದು ಅರ್ಲಿ ಮಾರ್ನಿಂಗ್ ಮಾಡ್ಕೊಂಡ್ವಿ ಸಿಕ್ಸ್ ಓ ಕ್ಲಾಕಿಗೆ. ಯಾವತ್ತೂ ಯಾಮಾರಿರಲಿಲ್ಲ, ಆವತ್ತು ತುಂಬ ಯಾಮಾರಿಬಿಟ್ಟೆ. ಎಲ್ಲರೂ ಹುಷಾರಾಗಿ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ನೋಡಿ ಚೆನ್ನಾಗಿ ಟೊಮೆಟೊ ಎಲ್ಲ ನೈಸ್ ಆಯಿತು. ಇದಾದಮೇಲೆ ಈಗ ಫ್ರೆಶ್ಶಾಗಿ ತೊಳ್ಕೊಂಡಿರೋಂಥ ಚಿಕನ್ನ ಹಾಕೋಣ. ಚೆನ್ನಾಗಿ ಕಂಪ್ಲೀಟಾಗಿ ಎಲ್ಲ ಚಿಕನ್ನು ಕೂಡ ಕೆಳಗಡೆ ಉರಿ ಸಣ್ಣ ಮಾಡ್ಕೊಬಿಡೋಣ. ಯಾಕಂದರೆ ನಾವು ಇದೆಲ್ಲ ಹಾಕೋಷ್ಟರಲ್ಲೇ ಕೆಳಗಡೆ ಬೇಗ ಬೆಂದೋಗಿದೆ ಅಲ್ವ, ಸೀದ್ಬಿಡುತ್ತೆ. ಸೀದಿರೋದು ಕೂಡ ಬೇರೆ ಫ್ಲೇವರ್ ಟೇಸ್ಟ್ ಕೊಡುತ್ತೆ. ಸೊ ಸಣ್ಣ ಮಾಡಿಕೊಂಡು ನಾವು ಚಿಕನ್ ಹಾಕ್ಕೊಳ್ಳೋಣ. ಈ ಥರ ಕಂಪ್ಲೀಟಾಗಿ ಎಲ್ಲ ಚಿಕನ್ ಆದಮೇಲೆ ನನಗೆ ನೋಡಿ, ಯಾವಾಗಲೂ ನಾನು ಈ ಥರ ಫ್ರಂಟ್ ಕ್ಯಾಮ್ರಾ ಇಟ್ಟು ನಾನು ಮಾಡೋದೇ ಇಲ್ಲ, ಕೈಲಿ ಇಟ್ಕೊಂಡೇ ಮಾಡ್ತೀನಿ. ಬಟ್ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು ಮಾಡೋಕ್ಕೆ, ಅದಕ್ಕೋಸ್ಕರ ಅಪೋಸಿಟ್ ಇಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಎಡಗೈ ಅಷ್ಟು ಪೇಯ್ನ್ ಇರೋದ್ರಿಂದ ಆಗ್ತಾಯಿಲ್ಲ.
ಇವಾಗ ನಾವು ಇದೇ ಚಿಕನ್ಗೆ ಉಪ್ಪು ಹಾಕ್ಕೊಳ್ಳೋಣ. ನಾನು ಇಮಿಡಿಯೇಟಾಗಿ ಯಾವಾಗಲೂ ಅಷ್ಟೇ ಮಿಕ್ಸ್ ಮಾಡಿದ ತಕ್ಷಣವೇ ಸಾಲ್ಟ್ ಹಾಕ್ಬಿಡ್ತೀನಿ. ಅದು ಇವಾಗಲೇ ನೀರು ಉಪ್ಪು ಹಾಕ್ಕೊಂಡಾಗ ಅದು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಮತ್ತು ನೀರು ಕೂಡ ಬಿಟ್ಕೊಂಬಿಡುತ್ತೆ ಇವಾಗಲೇ. ಇವಾಗ ನಾನು ಒಂದು ತ್ರೀ ಸ್ಪೂನಷ್ಟು ಸಾಲ್ಟ್ ಹಾಕ್ದೆ. ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡೆ. ಇದಾದಮೇಲೆ ನೆಕ್ಸ್ಟು ಟರ್ಮರಿಕ್ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ನಾನು ಎರಡೂವರೆ ಸ್ಪೂನ್ ಹಾಕಿದೆ, ಯಾಕೆಂದರೆ ಆ ಸ್ಪೂನ್ ಇರೋದ್ರಿಂದ ಅಮ್ಮನ ಮನೇಲಿ ತುಂಬ ಚಿಕ್ಕದಿದೆ, ಸೊ ನೋಡೋರ್ಗೆ ಜಾಸ್ತಿ ಅನಿಸುತ್ತೆ. ಅದು ತುಂಬ ಪುಟಾಣಿ ಸ್ಪೂನು, ಸೊ ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೂ ಅಷ್ಟೇ, ನಿಮ್ಮ ಕ್ವಾಂಟಿಟಿ ಎಷ್ಟಿದೆಯೋ ಅಷ್ಟು ತಗೊಳ್ಳಿ. ಇದು ಸುಮಾರು ಒಂದು ಮೂರು ಕೆ ಜಿ ಅಷ್ಟಿತ್ತು. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅರಿಶಿನ ಉಪ್ಪಲ್ಲಿ ಚೆನ್ನಾಗಿ ಹುರ್ಗಬೇಕು. ಹುರಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ನಾವು ಮುಚ್ಚಿಟ್ಬಿಟ್ರೆ ಅದು ಸ್ವಲ್ಪ ಚೆನ್ನಾಗಿ ಬಾಯ್ಲಾಗಿ ನೀರೆಲ್ಲ ಬಿಟ್ಕೊಂಡು ಬೇಯುತ್ತೆ. ನಾವೆಷ್ಟು ಪೇಷನ್ಸಾಗಿ ಅಡುಗೆ ಮಾಡ್ತೀವೋ ಅಷ್ಟೇ ಅಡುಗೆ ಚೆನ್ನಾಗಿ ಬರುತ್ತೆ. ಎಷ್ಟು ಪ್ರೀತಿಯಿಂದ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಅಡುಗೆ ಬರುತ್ತೆ. ಕೆಲವೊಂದು ಸಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಒಂದೇ ಸಮ ಕೈ ಇರಲ್ಲ. ಆದ್ದರಿಂದ ಹೇಗೆ ಬೇಕಾದ್ರೂ ಸಂದರ್ಭಗಳು ಅಡುಗೆಗಳು ಕೈ ಕೊಡುತ್ತೆ. ಹಾಗೆ ಕೆಲವು ಅಡುಗೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಲ್ಲರೂ ಪ್ರೀತಿಯಿಂದ ಸಮಾಧಾನದಿಂದ ಅಡುಗೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಆಗಿದೆ ಫೈನಲಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಚಿಕನ್ ಏನಂದರೆ ನಾವು ಕೆಲವರು ಮುಚ್ಚಿಟ್ಬಿಡ್ತಾರೆ, ನೀರು ಬಿಟ್ಕೊಳ್ಳುತ್ತಲ್ಲ, ಸೊ ಆ ಥರ. ಬಟ್ ಆವಾಗ ಹೋಗಿ ತಿರ್ಸಿದ್ರೆ ಒಳ್ಳೆಯದು. ಮತ್ತು ನಾನು ಅಷ್ಟೇ ಸಿಂಕ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಕೆಲಸ ಮಾಡ್ತಾ ಮಾಡ್ತಾ ಮಾಡ್ತಾನೆ ಒಂದು ಎರಡೆರಡು ಪಾತ್ರೆ ತೊಳ್ಕೊಂಬಿಡ್ತೀನಿ. ಸೊ ಕ್ಲೀನಾಗಿರಬೇಕು. ಇದಾದಮೇಲೆ ಅಮ್ಮ ಟೀ ಕೊಟ್ಟರು, ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಕುಡಿದೆ. ಇದಾದಮೇಲೆ ತಿರ್ಗಾ ಗ್ಯಾಸ್ ಮುಂದೆ ಬಂದು ತಿರ್ಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಚಿಕನಲ್ಲಿ. ನೀವೇ ನೋಡಿದ್ರಿ, ಯಾವುದೇ ಒಂದು ಚಿಕನಲ್ಲಿ ನೀರಿನ ಅಂಶ ತುಂಬಾ ಇರುತ್ತೆ. ನಾವು ರೈಸ್ ಮಾಡ್ಬೇಕಾದ್ರೂ ಅಷ್ಟೇ ನೀರು ಕ್ವಾಂಟಿಟಿ ಕಮ್ಮಿ ಹಾಕ್ಕೋಬೇಕು. ಇದಾದಮೇಲೆ ನೋಡಿ ನೆಕ್ಸ್ಟ್ ನಾವು ರುಬ್ಬಿದ ಪೇಸ್ಟ್ ಇತ್ತಲ್ಲ, ಅದನ್ನು ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈ ಥರ ರುಬ್ಬಿರೋಂಥ ಎಲ್ಲ ಮಸಾಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡೋಣ. ಆ್ಯಕ್ಚುಲಿ ಇದು ನಮ್ಮ ದೊಡ್ಡಮ್ಮ ಮಿಕ್ಸಪ್ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ ಬಂದಿದ್ದರು ಮನೆಗೆ. ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೆ. ಅವ್ರಿಗೆ ಮಿಕ್ಸ್ ಮಾಡೋಕೆ ಕೊಟ್ಬಿಟ್ಟು ಈ ಕೈ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇನ್ನೊಂದು ಕಷ್ಟ ಆದರೂ ಮಾಡ್ತೀನಿ. ಪಕ್ಕದಲ್ಲಿ ಅಮ್ಮ ಬೇರೆ ಬಿರಿಯಾನಿಗೆ ರೆಡಿ ಮಾಡ್ಕೊತಾಯಿದ್ರು, ಅದಕ್ಕೆ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು. ಸೊ ದೊಡ್ಡಮ್ಮಗೆ ತಿರ್ಸೋಕೆ ಕೊಟ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾಯಿದ್ದೆ. ನೋಡ್ತಾ ಇದ್ದೀರಲ್ಲ, ಇದಕ್ಕೇನು ಇನ್ನೂ ಏನು ನಾನು ಪೌಡರ್ಸ್ ಹಾಕಿಲ್ಲ, ಜಸ್ಟ್ ಮಸಾಲ. ಈ ಕಡೆ ಅಮ್ಮ ಬೇರೆ ನೋಡಿ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮಮ್ಮ ಮಾತ್ರ ಆಸಮ್ ಬಿರಿಯಾನಿ ಸೂಪರಾಗಿ ಮಾಡ್ತಾರೆ. ಇದಾದಮೇಲೆ ಚಿಕನ್ನು ಹಾಕ್ತಾಯಿದ್ದಂಗೆ ನಾವು ಇದಕ್ಕೆ ನಾನು ಒಂದು ಮೂರು ಸ್ಪೂನ್ ಹೇಳಿದ್ನಲ್ಲ, ಅಮ್ಮ ಮನೆ ಸ್ಪೂನ್ ಚಿಕ್ಕದಿದೆ, ಸೊ ನನಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪುಡಿ ಹಾಕ್ಕೊಂಡೆ ನಾನು. ಇದಾದಮೇಲೆ ಅಚ್ಚ ಖಾರದ ಪುಡಿ ಕಮ್ಮಿ ಹಾಕ್ಕೊಂಡೆ, ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿ ಹಾಕ್ಕೊಂಡಿದ್ನಲ್ಲ. ಇದಾದಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ ಒಂದೆರಡು ಸ್ಪೂನು. ಇದಾದಮೇಲೆ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಕೆಲವರು ಕಮ್ಮಿ ಹಾಕ್ಕೊತಾರೆ, ಕೆಲವರು ಜಾಸ್ತಿ ಹಾಕ್ಕೊತಾರೆ. ನಾನು ಮಸಾಲೆ ಆಲ್ಮೋಸ್ಟ್ ಹಾಕಿದ್ರಿಂದ ನಾನು ಒಂದು ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೆ. ಏಕೆಂದರೆ ಪುಡಿ ವಾಸನೆ, ಈ ಚಕ್ಕೆ ಪುಡಿ ವಾಸನೆ ಅದು ಕೆಲವ್ರಿಗೆ ಫ್ಲೇವರ್ ಇಷ್ಟ ಆಗೋಲ್ಲ, ಮತ್ತು ಅದು ಚೆನ್ನಾಗೂ ಇರೋಲ್ಲ. ಸೊ ನಾನು ಮಿಕ್ಸಿ ಕಂಪ್ಲೀಟಾಗಿ ಅದು ತೊಳೆದು ಆ ಮಸಾಲೆ ವೇಸ್ಟ್ ಮಾಡದೆ ಚೆನ್ನಾಗೆಲ್ಲ ಅಳ್ಳಾಡಿಸ್ಬಿಟ್ಟು ಅದನ್ನು ನೀರು ಹಾಕ್ಕೊಂಡೆ. ನಿಮಗೆ ಜಸ್ಟ್ ಮಸಾಲ ಫ್ರೈ, ಜಾಸ್ತಿ ಕ್ವಾಂಟಿಟಿ ಬೇಡ, ಸಾರಾಗ್ಬಿಡುತ್ತೆ. ಸೊ ಎಷ್ಟು ಬೇಕೋ ಆಲ್ಮೋಸ್ಟ್ ಅದರಲ್ಲೂ ನೀರು ಬಿಟ್ಕೊಂಡಿರುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ಇದನ್ನು ಬೇಯೋಕ್ಕೆ ಬಿಟ್ಟರೆ ಚಿಕನ್ ಬೇಗ ರೆಡಿ ಆಗುತ್ತೆ. ಏಕೆಂದರೆ ಇದು ಹಸಿ ವಾಸನೆ ಹೋಗಬೇಕಲ್ಲ, ಪುಡಿದೆಲ್ಲ ಹಸಿ ವಾಸನೆ ಮಸಾಲೆದು ಹೋಗುತ್ತೆ, ಪುಡಿ ವಾಸನೆ ಹೋಗಬೇಕಲ್ಲ. ಸೊ ಚೆನ್ನಾಗಿ ತಿರ್ಕೊಳ್ಳೋಣ. ಈ ಥರ ನಾವೇನೇ ಒಂದು ಇಟ್ಟರೂ ಒಲೆ ಮೇಲೆ ತಿರ್ಸ್ತಾನೇ ಇರಬೇಕು. ಆವಾಗ ಅಡುಗೆ ನಾವು ಆ ಕಡೆ ಈ ಕಡೆ ಒಂಚೂರು ಏನಾರ ಸೀದ್ಬಿಟ್ರಂತೂ ಅಡುಗೆ ರುಚಿನೇ ಹೊಟ್ಟೋಗುತ್ತೆ. ಸೊ ತಿರ್ಸ್ತಾನೇ ಇದ್ವಿ ನಾವು. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾವು ಈ ಥರ ಮಿಕ್ಸಪ್ ಮಾಡಬೇಕು. ಏನಂದರೆ ಇದು ಪಾತ್ರೆ ಅಷ್ಟು ಸೀಯಲ್ಲ, ಸ್ಟೀಲ್ ಅಲ್ವಲ್ಲ, ಸೊ ಚೆನ್ನಾಗಿ ತಿರ್ಸ್ತಾ ಇರಬೇಕು. ನೋಡ್ತಾ ಇದ್ದೀರಲ್ಲ, ತಿರ್ಸೋಣ. ಇದು ಎಷ್ಟು ಬೇಯಿಸ್ಬೇಕಂದ್ರೆ ಎಣ್ಣೆ ಅಂಶ ಬಿಡೋವರೆಗೂ ಕೂಡ ನಾವು ತಿರ್ಸ್ತಾ ಇರಬೇಕು. ಸೊ ಮುಚ್ಚಿಬಿಡೋಣ. ಚೆನ್ನಾಗಿ ಬೆಂದಿದೆ ನೋಡೋಣ. ಕಂಪ್ಲೀಟಾಗಿ ಇವಾಗ ಚಿಕನ್ ಫ್ರೈ ರೆಡಿ ಆಗಿದೆ ನೋಡಿ. ಇದು ಸಾರು ಥರ ಕಾಣಿಸ್ತಾ ಇಲ್ಲ, ಫ್ರೈಯೇ ಇದು, ಬಟ್ ಮೇಲ್ಗಡೆ ಕುದೀತಾ ಇರೋದ್ರಿಂದ ಕಾಣಿಸ್ತಾ ಇದೆ ನೋಡಿ. ಈಗ ನಾನು ಮಿಕ್ಸಪ್ ಮಾಡ್ತೀನಿ. ಸೊ ರುಚಿ ರುಚಿಕರ ಆದ home made chicken masala fry ready ಇದೆ. ಇದ್ರ ಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಫೈನಲ್ ಟಚ್ ಆಗುತ್ತೆ.
ಒಂಚೂರು ನೀರು ಗಟ್ಟಿ ಆಗುತ್ತಾ ಅಂತ.
ನೋಡ್ತಾ ಇದ್ದೀರಲ್ಲ, ಈ ಥರ ಎಣ್ಣೆ ಬಿಡೋ ಥರ ಮಸಾಲೆ ಬೆಂದರೆ ಮಾಂಸ ಬೆಂದಿದೆ ಅಂತ ಅರ್ಥ.
ಅಲ್ಲಿ ಬಿಸಿನೀರು ಇತ್ತಲ್ಲ, ಚಂಬಲ್ ಇಕ್ಕಿಲ್ವಾ?
ಸೊ ಬಿಸಿ ಬಿಸಿಯಾದ ಚಿಕನ್ ಫ್ರೈ ರೆಡಿ. ಇದಕ್ಕೆ ರೈಸ್, ಬಿರಿಯಾನಿ ಹಾಗೂ ಚಪಾತಿ, ಪೂರಿ ಜೊತೆ ತಿಂದರೆ, ರೋಟಿ ಜೊತೆ ಸೂಪರಾಗಿರುತ್ತೆ.
ಏನು ಚಿಕನ್ ಫ್ರೈ ಪ್ಯಾಕೆಟ್ ಏನಾರು ಆಯ್ತಮ್ಮ?
ರೈಸ್ ಬಿಸಿ ಬಿಸಿ ಅನ್ನ ಜೊತೆ ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮಸ್ಟ್ ಟ್ರೈ ಮಾಡಿ, ತುಂಬ ಈಸಿಯಾಗಿದೆ ಅಂತ ಡಿಫಿಕಲ್ಟ್ ಇಲ್ಲ ಅಂತ ಅಂದ್ಕೊತೀನಿ. ಟೇಸ್ಟ್ ಸಕ್ಕತ್ತಾಗಿ ಬಂದಿತ್ತು, ಟೇಸ್ಟ್ ಸಕ್ಕತ್ತಾಗಿ ಬಂದಿತ್ತು. ಯಾಕೆಂದರೆ ನಾವು ಟೇಸ್ಟ್ ಮಾಡಾದ್ಮೇಲೆ ನೋಡಿ ಈ ಥರ ಫೈನಲಿ ಲುಕ್ ಬಂತು. ಆ ಥರ ಎಣ್ಣೆ ಬಿಟ್ಟಿರಬೇಕು ಚಿಕನ್ನು. ಈ ಥರ ಸರ್ವ್ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ರುಚಿ ರುಚಿಯಾದ chicken fry masala fry ready ಇದೆ. ನೀವು ಒಂದು ಸಲ ಟ್ರೈ ಮಾಡಿ. ಫೈನಲಿ ಇದೆಲ್ಲ ಆದಮೇಲೆ ಪಕ್ಕದಲ್ಲಿ ಎಣ್ಣೆ ಬೇರೆ ಇಟ್ಟಿದ್ವಿ ಕಬಾಬ್ಗೆ. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಕಾದಿದೆ ಅಂತ ನೋಡೋಕ್ಕೆ ಒಂದು ಪೀಸ್ ಹಾಕ್ದೆ. ಅದಾದಮೇಲೆ ಈಗ ನಾವು ಒಂದೊಂದೇ ಪೀಸನ್ನು ಬಿಡುತ್ತಿದ್ದೇವೆ ಕಬಾಬ್ಗೆ.
ಮತ್ತೆ ಮನೆ ಚಾಕ್ಲೇಟ್ ತಗೊಂಡು ಐಸ್ ಕ್ರೀಮ್ ತಗೊಂಡು ಹೋಗಿದ್ದೆ ಮಕ್ಕಳಿಗೆಲ್ಲ.
ನಮ್ಮ ಡ್ಯಾಡಿಗೆ ಆಲ್ಮೋಸ್ಟ್ ಹಸ್ವಾಗ್ಬಿಟ್ಟಿತ್ತು. ಸೊ ಅವ್ರಿಗೆ ಹೆಂಗೋ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಬಿಟ್ಟಿದ್ರು. ಅವ್ರಿಗೆ ನಾವು ಮಿಕ್ಸಪ್ ಮಾಡಿದ ಬಿರಿಯಾನಿ ಅಂದ್ಬಿಟ್ಟು ಕೊಟ್ವಿ.
ಒಂದು ಪ್ಯಾಕೆಟ್ ಐಸ್ ಕ್ರೀಮು, ಮಕ್ಕಳಿಗೆ ಚಾಕ್ಲೇಟ್ ತಗೊಂಡು ಹೋದೆ ಕಣಮ್ಮ ಮತ್ತೆ.
ಬಿರಿಯಾನಿ ಒಂದು ಕಡೆ ರೆಡಿಯಾಗಿತ್ತು, ಅವರು
ಯಾರಿಗೆ?
ಸ್ಯಾಮ್ಸಂಗ್.
ಕಲಿಸ್ತಾಯಿದ್ರು. ಕಲಿಸ್ಬಿಟ್ಟು ಕುಕ್ಕರ್ಗೆ ಹಾಕೋಕ್ಕೆ ರೆಡಿ ಮಾಡ್ಕೊತಾಯಿದ್ರು.
ಮಕ್ಕಳೆಲ್ಲ ಬಂದಿದ್ರು, ನೈಟ್ ಬಂದಿದ್ರು ಮೂರು ಜನ ನಿದ್ದೆ.
ಎಲ್ಲರೂ ನಮ್ಮ ಡ್ಯಾಡಿಗೆ ನಮ್ಮಮ್ಮ ಹೆಲ್ಪ್ ಮಾಡ್ತಾಯಿದ್ರು.
ಡ್ಯಾಡಿ, ನಿಂಗೆ ಚಾಲೆಂಜ್ ಕೊಡ್ತೀನಿ, ಅಷ್ಟು ತಿನ್ನೋ ಕೊಟ್ಟರೆ ತಿಂತೀಯ ನೀನು?
ಅವರು ಏನೋ ಒಂದು ಕೆಲಸ ಮಾಡಿದ್ರೆ ಒಬ್ಬರು ಅಸಿಸ್ಟೆಂಟ್ ಥರ ನಮ್ಮಮ್ಮ ಇರಲೇಬೇಕು.
ನೀನು ಅಷ್ಟು ತಿನ್ನೋ ಕೊಟ್ಟರೆ ತಿಂತೀಯಾ?
ಹೀಗೆ
ಹ್ಞೂ,
ಒಂದು ಕೋಟಿ ಕೊಟ್ಟರು ಆಗಲ್ಲ.
ನೋಡ್ತಾ ಇದ್ದಿಲ್ಲ.
ಒಂದು ಕೋಟಿ ಕೊಟ್ಟರು ತಿನ್ನಲ್ವಾ?
ನಾನೇನೋ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ ನೋಡಿ, ನಮ್ಮ ಡ್ಯಾಡಿ ಆನ್ಸರ್
ಹೆಂಗಾಗುತ್ತೆ ಹೊಸ ಅಷ್ಟು
ಇರು,
ಮಾಡ್ತಾ ಇದ್ದಾರೆ.
ಒಂದೇ ಸಲ ತಿನ್ನಕ್ಕಾಯ್ತದ?
ಬಾರ್ಲಿ ಇದೆ.
ಹಾಂ,
ಒಂದೇ ಸಲ ತಿನ್ನಕ್ಕಾಗತ್ತ?
ಆರ್ಲಿ ಇರು, ಯಾಕೆ?
ಅದನ್ನೆಲ್ಲ ಹಾಕ್ಬಿಟ್ಟಿಯಮ್ಮ.
ಯಾಕೋ?
ಇವಾಗ ನಮ್ಮ ಅಕ್ಕ ನನಗೆ ಒಂದು ಹೇಳ್ತಾಳೆ, ಕೇಳಿ ಎಲ್ಲರೂ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮಾಡಿರೋದ್ರಲ್ಲಿ ಕಲಿಸ್ಬಿಟ್ಟು ಅರ್ಧನ ಕುಕ್ಕರ್ಗೆ ಹಾಕಿದ್ದಾರೆ, ಅರ್ಧ ಎತ್ತಿಡ್ತಾ ಇದ್ದಾರೆ ತಿನ್ನೋದಕ್ಕೆ. ಊಟ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದಾರೆ. ಹ್ಞೂ, ಇನ್ನೇನು ಹೇಳ್ತೀಯ?
ನೀನೇ ವಾಯ್ಸ್ ಕೊಟ್ಬಿಡಂಗ ನನ್ನ ಬದಲು, ನಾನು ಯಾಕೆ ವಾಯ್ಸ್ ಕೊಡಲಿ?
ಅಲ್ಲ, ನೀನು ಹೇಳೋದನ್ನ ಹೇಳ್ತಾ ಇದ್ದೀನಿ ಇಷ್ಟು.
ಹಾಂ,
ಸಾಕದು, ಆಚೆ ಇಡು.
ನೋಡಿ ಫ್ರೆಂಡ್ಸ್.
ನಾನು ಪ್ರೆಗ್ನೆನ್ಸಿ ಅಂತ ಅಂತ ಎಲ್ಲ ಹೇಳಲ್ಲಮ್ಮ. ಹ್ಞೂ,
ಸಾಕಲ್ಲ?
ಇನ್ನೇನಂತೀಯ?
ಇದೆಯಲ್ಲ, ಪೀಸ್ ಇದೆಯಲ್ಲ.
ಒಂದು ಕಬಾಬ್ ಪೀಸ್ನ ಯಾವ ರೇಂಜಲ್ಲಿ ತಿಂತಾ ಇದ್ದಾಳೆ ಅವಾಗಿಂದ.
ಒಂದು ಕವರ್ಗೆ ಬೆಳ್ಳಿ ತಟ್ಟೆ ಚೊಂಬಲು.
ಡ್ಯಾಡಿಗೆ ಹಸ್ವಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಡ್ಯಾಡಿಗೆ ಇಡ್ತಾಯಿದ್ವಿ ಸರ್ವ್ ಮಾಡೋಕ್ಕೆ. ಹೆಂಗೂ ಬೇರೆ ತಟ್ಟೆಗೆ ಹಾಕಲಿಲ್ಲ ಅಂದ್ಬಿಟ್ಟು ನಮ್ಮ ಡ್ಯಾಡಿಗೆಲ್ಲ ರೆಡಿ ಮಾಡ್ತಾಯಿದ್ದೆ ನಾನು. ಡ್ಯಾಡಿ ತಟ್ಟೆಗೆ ಹಾಕಿದೆ, ಬಿರಿಯಾನಿ ಹಾಕಿದೆ. ಡ್ಯಾಡಿಗೆ ಹಸ್ವಾಗ್ಬಿಟ್ಟಿತ್ತು. ನೋಡಿ ಎಷ್ಟು ಬೇಗ ಕೈ ಹಾಕ್ಬಿಡ್ತಾರೆ ಮಧ್ಯ. ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಿದ್ದರೂ ಕೂಡ ಅವ್ರು ಬೇಗ ಹಸುಗೆ ಪಾಪ ಬೇಗ ಕೈ ಹಾಕ್ತಾಯಿದ್ರು. ಹಸ್ವಾಗ್ಬಿಟ್ಟಿತ್ತು ಅವ್ರಿಗೆ. ಅಂದರೆ ಒನ್ ಓ ಕ್ಲಾಕ್ ಆಗಿತ್ತು, ಬಟ್ ಅವರು ಪಕ್ಕಾ ಊಟದ ಟೈಮು ತಿನ್ನಲೇಬೇಕು ಅವ್ರಿಗೆ. ರೆಡಿ ಆಯಿತು. ಸೊ ಚಿಕನ್ ಫ್ರೈ ಹಾಕಿದ್ವಿ, ಕಬಾಬ್ ಕೂಡ ರೆಡಿ ಆಗಿತ್ತು. ಸೊ ಕಬಾಬ್ ಕೂಡ ಹಾಕಿದ್ವಿ, ಎಲ್ಲರೂ ತಿಂದರು. ಆ ಮಕ್ಕಳನ್ನೆಲ್ಲ ಕೇಳ್ತಾಯಿದ್ವಿ ಹೆಂಗಿದೆ ಅಂತ.
ಯಾವ ಚೆನ್ನಾಗಿದೆ? ಬಿರಿಯಾನಿ ಚೆನ್ನಾಗೈತಾ?
ಮಕ್ಕಳೆಲ್ಲ ತಿಂದು ಎಂಜಾಯ್ ಮಾಡ್ತಾಯಿದ್ರು.
ಫ್ರೈ ಚೆನ್ನಾಗೈತಾ?
ಕೆಲವೊಬ್ಬರು ಫ್ರೈ ಚೆನ್ನಾಗಿದೆ ಅಂದರು, ಒಬ್ಬರು ಕಬಾಬ್ ಚೆನ್ನಾಗಿದೆ, ಒಬ್ಬರು ಬಿರಿಯಾನಿ ಚೆನ್ನಾಗಿದೆ ಅಂದರು.
ಫ್ರೈ, ಕಬಾಬ್.
ನೋಡಿ ಇವರಿಬ್ಬರು ಹೆಂಗೆ ನಾಚ್ಕೋತಾ ಇದ್ದಾರೆ ಕ್ಯಾಮ್ರಾಗೆ. ಇದಾದಮೇಲೆ ಫೈನಲಾಗಿ ಜ್ಯೂಸ್ ಕುಡಿದು ಇದು ಮಾಡಿ. Thank you for watching, bye bye.